ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಬೇಸಿಗೆ ಕಾಲ ಶುರುವಾಗಿದೆ. ಬೇಸಿಗೆ ವಿಪರೀತವಾದ ಬಿಸಿಲಿದೆ. ಈ ಬಿಸಿಲು ಇದ್ದ ಸಂದರ್ಭದಲ್ಲಿ ನಾವು ಯಾವ ರೀತಿಯ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಈ ಕಾಪಾಡ್ಕೋಬೇಕಾದ್ರೆ ಯಾವ ರೀತಿಯ ನಮ್ಮ ಆಹಾರ ವಿಹಾರ ಇರಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಡ್ತೀನಿ. ಅದೇ ಬೇಸಿಗೆಯಲ್ಲಿನ ಆಹಾರ. ಈ ನಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಬೇಸಿಗೆಯಲ್ಲಿ ನಾವು ಯಾವ ಆಹಾರ ಪದಾರ್ಥಗಳನ್ನ ಉಪಯೋಗಿಸ್ಬೇಕು ಅಂದರೆ, ಪ್ರಮುಖವಾಗಿ ನಾವು ಆದಷ್ಟು ಸಾಲಿಡ್ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಸೆಮಿ ಸಾಲಿಡ್ ಹಾಗೂ ಲಿಕ್ವಿಡ್ ಫುಡ್ಸ್ಗಳು, ಜ್ಯೂಸ್ಗಳು, ಸ್ಮೂತೀಸ್ ಈ ಥರದ್ದು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು. ನಾವು ಈ ವಿಪರೀತ ಬಿಸಿಲಿರಬೇಕಾದ್ರೆ ನಾವು ಮನೆಯಲ್ಲೋ ಆಫೀಸ್ನಲ್ಲೋ ಎಲ್ಲೋ ಒಂದು ಕೆಲಸ ಮಾಡಬೇಕಾದ್ರೆ ಫ್ಯಾನ್ ಹಾಕೋಬೋದು, ಕೂಲರ್ ಹಾಕೋಬೋದು, AC ಹಾಕೋಬೋದು. ಆದರೆ ಇದು ಕೇವಲ ದೇಹದ ಬಾಹ್ಯ ಒಂದು ತಾಪಮಾನವನ್ನು ಕಡಿಮೆ ಮಾಡ್ತದೆ. ಅದು ಲಿಮಿಟೆಡ್ ಟೈಮಿಗೆ ಮಾತ್ರ. ತುಂಬ ಹೊತ್ತು ಫ್ಯಾನ್ ಹಾಕ್ಕೊಂಡಿದ್ರೆ ಸ್ವಲ್ಪ ಹೊತ್ತು ಆದ ನಂತರ ಒಳಗಡೆನೆ ಬಿಸಿ ಹವೆ ಅಥವಾ ಬಿಸಿ ಗಾಳಿ ಬರೋಕ್ಕೆ ಶುರುವಾಗ್ತದೆ. ಹಾಗೂ ಹೆಚ್ಚು ಸಮಯ ನಾವು ಇದರಲ್ಲಿ ಇರೋಕ್ಕಾಗೋದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು, ಆಂತರಿಕವಾಗಿ ಅಂತಂದರೆ ನಾವು ದೇಹದ ಒಳಗಡೆನೂ ನಮಗೆ ತಂಪಾಗಬೇಕಾಗ್ತದೆ. ಆಂತರಿಕವಾಗಿ ದೇಹದ ಒಳಗಡೆ ನಮಗೆ ಸಮತೋಲನದಲ್ಲಿತ್ತು ಅಂತಂದರೆ ಈ ಒಂದು ಉಷ್ಣಾಂಶ, ಈ ಒಂದು ಬೇಸಿಗೆಯ ತಾಪಮಾನ, ಈ ಒಂದು ಸೆಕೆ, ಈ ಒಂದು ತೊಂದರೆಗಳು, ಹಿಂಸೆಗಳು ಕಡಿಮೆಯಾಗ್ತದೆ. ಆದ್ದರಿಂದ ಇದಕ್ಕೆ ನಾವು ಯಾವ ರೀತಿ ನಮ್ಮ ದೇಹವನ್ನು ತಂಪಾಗಿಟ್ಕೊಳ್ಳೋದು ಈ ಬೇಸಿಗೆ ಕಾಲದಲ್ಲಿ ಅನ್ನೋದಕ್ಕೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮಾಡ್ತಾಯಿದ್ದೀನಿ. ಪ್ರಮುಖವಾಗಿ ನಾವು ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಆಹಾರ ಪದಾರ್ಥಗಳು, ಪಾನೀಯಗಳು, ತಂಪು ಪಾನೀಯಗಳನ್ನ ಹೆಚ್ಚು ಹೆಚ್ಚು ಸೇವನೆ ಮಾಡಬೇಕಾಗ್ತದೆ. ಅಂದರೆ ಈ ಎಳ್ನೀರಿರಬಹುದು, ಹಾಗೂ ಮಜ್ಜಿಗೆ, ಈ ನಿಂಬೆಹಣ್ಣಿನ ಶರಬತ್ತು, ಹೆರಳೆಕಾಯಿ ಶರಬತ್ತು, ಜ್ಯೂಸ್ಗಳು ಹಾಗೂ ಈ ಒಂದು ಮೋಸಂಬಿ ಜ್ಯೂಸ್, ಈ ಥರ ಎಲ್ಲ ಒಂದು ಲಿಕ್ವಿಡ್ ಫುಡ್ಗಳನ್ನ ಹೆಚ್ಚು ಹೆಚ್ಚು ತಗೊಳ್ಳೋದ್ರಿಂದ ಹಾಗೂ ನೀರನ್ನ ಪ್ರತಿದಿನ ಹೆಚ್ಚು ಕುಡಿಯೋದ್ರಿಂದ ಈ ಒಂದು ದೇಹದ ಉಷ್ಣಾಂಶವನ್ನು ಸಮತೋಲನದಲ್ಲಿಡ್ತದೆ, ಕಡಿಮೆ ಮಾಡ್ತದೆ, ಆರೋಗ್ಯವನ್ನು ಕಾಪಾಡ್ತದೆ. ಇನ್ನು ತರಕಾರಿಗಳನ್ನ ಹಾಗೂ ಫ್ರೂಟ್ಸ್ಗಳನ್ನ ಹೆಚ್ಚು ಹೆಚ್ಚು ತಿನ್ನಬೇಕಾಗ್ತದೆ. ಹಾಗೂ ಈ ಒಂದು ಕರಿದ ಪದಾರ್ಥಗಳನ್ನ, ಮಸಾಲೆ ಹಾಕಿರೋ ಪದಾರ್ಥಗಳನ್ನ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು.
ಈ ಒಂದು ಹಣ್ಣುಗಳಲ್ಲಿ ಪ್ರಮುಖವಾಗಿ ನೀರಿನಂಶ ಇರ್ತಕ್ಕಂತಹ ಹಣ್ಣುಗಳು ಹಾಗೂ ನಾರಿನಂಶ ಇರ್ತಕ್ಕಂತಹ ಹಣ್ಣು ತರಕಾರಿಗಳನ್ನ ನಾವು ಸೇವನೆ ಮಾಡಬೇಕಾಗ್ತದೆ. ಯಾಕೆಂದರೆ ಮೊದಲನೆಯದು ನಾವು ತಗೊಳ್ಳೋವಂಥ ಆಹಾರ ಸುಲಭವಾಗಿ ಜೀರ್ಣ ಆಗಬೇಕು. ತದನಂತರ ಆಹಾರದಲ್ಲಿ ನಾರಿನಂಶ ಇರಬೇಕು ಹಾಗೂ ದೇಹವನ್ನು ತಂಪಾಗಿ ಇಡಬೇಕು, ನೀರಿನಂಶ ಇರಬೇಕು. ಈ ಥರ ಒಂದು ತರಕಾರಿಗಳನ್ನ ಹಣ್ಣುಗಳನ್ನ ನಾವು ತಗೋಬೇಕಾಗ್ತದೆ. ವಾಟರ್ ಮೆಲನ್ ಅಂತಂದರೆ ಕಲ್ಲಂಗಡಿ ಹಣ್ಣು ಸೇವನೆ ಮಾಡೋದ್ರಿಂದ ಇದರಲ್ಲಿ ಹೆಚ್ಚು ನೀರಿನಂಶ ಇರ್ತದೆ. ಹಾಗೂ ನಾವು ಯಾವುದೇ ಹಣ್ಣುಗಳು ತರಕಾರಿ ತಗೋಬೇಕಾದ್ರೆ low in calories, rich in vitamins ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ತಗೋಬೇಕು. ಇದರಲ್ಲಿ ಲೋ ಕ್ಯಾಲರಿ ಇರ್ತದೆ, ನೀರಿನಂಶ ಜಾಸ್ತಿ ಇರ್ತದೆ, ಬಾಡಿ ಡಿಹೈಡ್ರೇಟ್ ಆಗಕ್ಕೆ ಬಿಡೋದಿಲ್ಲ. ಆದ್ದರಿಂದ ಇದರಲ್ಲಿ ವೈಟಮಿನ್ ಎ ಇರ್ತದೆ. ಆದ್ದರಿಂದ ಇದು ನಮಗೆ ಆರೋಗ್ಯವನ್ನು ಕೊಡ್ತದೆ, ದೇಹನ ತಂಪಾಗಿಡ್ತದೆ, ಈ ಬಿಸಿಲಿನ ಬೇಗೆಯಿಂದ ನಾವು ಬಳಲೋದನ್ನು ತಪ್ಪಿಸ್ತದೆ. ಎರಡನೆಯದು ಕುಕುಂಬರ್ ಅಂತಂದರೆ ಸೌತೆಕಾಯಿ. ಸೌತೆಕಾಯಿಯಲ್ಲೂ ಅಷ್ಟೇ ಹೆಚ್ಚಿನ ನೀರಿನ ಅಂಶ ಇರ್ತದೆ, ನಾರಿನ ಅಂಶವೂ ಇರ್ತದೆ ಹಾಗೂ ಇದರಲ್ಲಿ ವೈಟಮಿನ್ ಕೆ ಇರ್ತದೆ. ಆರೋಗ್ಯವನ್ನು ಕಾಪಾಡಲು, ದೇಹದ ಉಷ್ಣಾಂಶವನ್ನು ಸಮತೋಲನದಲ್ಲಿ ಹಿಡಿದಲು ಇದು ಸಹಾಯಕವಾಗ್ತದೆ. ಇದರ ಜೊತೆಗೆ ಬೆರ್ರೀಸ್, ರಾಸ್ಬೆರ್ರಿ ಇರ್ಬೋದು, ಬ್ಲೂಬೆರ್ರಿ ಇರ್ಬೋದು, ಸ್ಟ್ರಾಬೆರ್ರಿ ಇರ್ಬೋದು, ಈ ಥರ ಎಲ್ಲ ಈ ಒಂದು ಹಣ್ಣುಗಳನ್ನ ನಾವು ಜಾಸ್ತಿ ಸೇವನೆ ಮಾಡೋದ್ರಿಂದ ಇದರಲ್ಲಿ ಪೌಷ್ಟಿಕಾಂಶಗಳು, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರ್ತದೆ. ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ ತೆಗೆದುಹಾಕುವಂಥ ಒಂದು ಶಕ್ತಿ ಇರ್ತದೆ. ಹಾಗೂ ಆಕ್ಸಿಡೇಟಿವ್ ಸ್ಟ್ರೆಸ್, ನಮ್ಮ ಒತ್ತಡವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇದರಲ್ಲಿ ಇರ್ತದೆ. ನೀರಿನಂಶ ಜಾಸ್ತಿ ಇರ್ತದೆ. ಆರೋಗ್ಯವನ್ನು ಕಾಪಾಡುವಲ್ಲಿ ಬೇಸಿಗೆಯಲ್ಲಿ ಇದು ತುಂಬಾ ಸಹಾಯಕಾರಿ. ಹಾಗೂ ನಿಮಗೆ ಗೊತ್ತಿರೋ ಹಾಗೆ ಈ ನಿಂಬೆಹಣ್ಣಿನ ಶರ್ಬತ್ತು ಇರ್ಬೋದು, ಹೆರಳೆಕಾಯಿ ಜ್ಯೂಸ್ ಇರ್ಬೋದು, ಮೋಸಂಬಿ ಶರ್ಬತ್ತು, ಇದನ್ನೆಲ್ಲ ಹೆಚ್ಚೆಚ್ಚು ನಾವು ಕುಡಿಬೇಕಾಗ್ತದೆ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಈ ಒಂದು ಸಮ್ಮರ್ನಲ್ಲಿ, ಅಂದರೆ ಬೇಸಿಗೆ ಕಾಲದಲ್ಲಿ. ಇನ್ನು ತರಕಾರಿಗಳನ್ನ ಯಾವ ರೀತಿ ನಾವು ಸೇವನೆ ಮಾಡಬೇಕು, ನಾವು ಯಾವ ಆಹಾರ ಸೇವನೆ ಮಾಡಬೇಕು ಬೇಸಿಗೆಯಲ್ಲಿ ಅನ್ನೋದ್ರ ಜೊತೆಗೆ ಯಾವ ರೀತಿಯಲ್ಲಿ ನಾವು ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋದು ತುಂಬಾ ಒಂದು ಪ್ರಾಮುಖ್ಯತೆ ಇರ್ತದೆ. ಹಲವಾರು ಸತಿ ನಾವೇನು ಮಾಡ್ತೀವಿ, ಪೌಷ್ಟಿಕಾಂಶ ಇರ್ತಕ್ಕಂತಹ, ಒಳ್ಳೆ ಪೋಷಕಾಂಶ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ, ತರಕಾರಿಗಳನ್ನ, ಹಣ್ಣುಗಳನ್ನ, ಡ್ರೈ ಫ್ರೂಟ್ಸ್ಗಳನ್ನ ತಗೋತೀವಿ. ಆದರೆ ಯಾವ ರೀತಿ ತಗೋಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದನ್ನು ಬೇಯಿಸಿ ತಗೋಬೇಕು ಅಥವಾ ಅದನ್ನು ಕರಿದ್ಬಿಟ್ಟು ತಗೋಬೇಕು, ಹುರಿದ್ಬಿಟ್ಟು ತಗೋಬೇಕು, ಯಾವ ರೀತಿ ಮಾಡಿ ತಗೋಬೇಕು ಅನ್ನೋದು ಇಂಪಾರ್ಟೆಂಟ್. ಯಾಕೆ ಅಂತಂದರೆ ಅದು ನಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ತದೆ ಅನ್ನೋದು ಸೂಚಿಸ್ತದೆ. ಆದ್ದರಿಂದ ಈ ಒಂದು ಸಮಯದಲ್ಲಿ ನಾವು ತರಕಾರಿಗಳನ್ನ ಗ್ರಿಲ್ಡ್ ವೆಜಿಟೇಬಲ್ಸ್ ಅಂತಾರೆ. ಅಂತಂದರೆ ಈ ಒಂದು ತರಕಾರಿಗಳನ್ನ ಡೈರೆಕ್ಟ್ ಹೀಟ್ ಮಾಡೋದು. ಅಂತಂದರೆ ಈ ಕೆಲವೊಂದು ಏನು ಮಾಡ್ತೀವಿ, ತರಕಾರಿಗಳನ್ನ ಮಸಾಲೆ ಪದಾರ್ಥ ಹಾಕಿ, ಆಯಿಲ್ ಹಾಕಿ ಹುರಿದು ಒಗ್ಗರಣೆಯಲ್ಲಿ ಹಾಕಿ ತಗೋತೀವಿ. ಇದು ನಮಗೆ ಈ ಬೇಸಿಗೆ ಸಮಯದಲ್ಲಿ ನಿಷಿದ್ಧ. ಯಾಕೆ ಅಂತಂದರೆ ನಮ್ಮ ದೇಹದಲ್ಲಿ ಉಷ್ಣಾಂಶ ಕೊಟ್ಟು ಈ ಒಂದು ಆಮ್ಲ ಲವಣ ರಸನ ಜಾಸ್ತಿ ಮಾಡ್ತದೆ, ಉಷ್ಣಾಂಶ ಜಾಸ್ತಿ ಮಾಡ್ತದೆ ಹಾಗೂ ಬೇಸಿಗೆಯ ತಾಪಮಾನವನ್ನು ಜಾಸ್ತಿ ಮಾಡಿ ನಮಗೆ ಒಂದು ತೊಂದರೆಯನ್ನು ಕೊಡ್ತದೆ. ಆದ್ದರಿಂದ ಗ್ರಿಲ್ಡ್ ವೆಜಿಟೇಬಲ್ಸ್ ಅಂತಂದರೆ ಡೈರೆಕ್ಟಾಗಿ ಹೀಟ್ ಕೊಡ್ತಾರೆ. ಹೀಟ್ ಕೊಡೋದ್ರಿಂದ ತರಕಾರಿಯ ಎಲ್ಲ ಭಾಗಗಳು ಸೈಡ್ ಬೈ ಸೈಡ್ ಇರ್ಬೋದು, ಮೇಲೆ ಕೆಳಗಡೆ ಎಲ್ಲ ಕಡೆ ಇದು ಚೆನ್ನಾಗಿ ಬೆಂದಂಗಾಗಿ ಆ ಹೀಟಿಂದ ನಮಗೆ ಒಳ್ಳೆಯ ರುಚಿಯನ್ನು ಹಿಡಿಸ್ತದೆ, ಸುಲಭವಾಗಿ ಜೀರ್ಣ ಆಗ್ತದೆ, ಇದರಲ್ಲಿ ನಾರಿನಂಶ ಎಲ್ಲ ಇರ್ತದೆ ಹಾಗೂ ನಮಗೆ ಒಳ್ಳೆಯ ರುಚಿಯನ್ನು ಕೊಡ್ತದೆ, ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಅಂದರೆ ಗ್ರಿಲ್ಡ್ ವೆಜಿಟೇಬಲ್ಸ್ ಅಂತಂದರೆ ಯಾವ ರೀತಿ ಹೀಟ್ ಮಾಡಬೇಕು ಅಂತಂದರೆ ಈ ದಪ್ಪ ಸ್ಕಿನ್ ಅಂತಂದರೆ ಈ ಸಿಪ್ಪೆ ಇರ್ತಕ್ಕಂತಹ ಒಂದು ತರಕಾರಿಗಳನ್ನ ಜಾಸ್ತಿ ಸಮಯ ನಾವು ಬೇಯಿಸಬೇಕಾಗ್ತದೆ. ತೆಳು ಈ ಒಂದು ಸಿಪ್ಪೆ ಇರ್ತಕ್ಕಂತಹ ಒಂದು ತರಕಾರಿಗಳನ್ನ ಕಡಿಮೆ ಸಮಯ ಬೇಯಿಸಬೇಕಾಗ್ತದೆ. ಯಾಕಂದರೆ ಇದನ್ನು ಈ ಗ್ರಿಲ್ಡ್ ವೆಜಿಟೇಬಲ್ಸ್ನ ಜಾಸ್ತಿ ಸಮಯನೂ ನಾವು ಬೇಯಿಸಬಾರ್ದು, ಕಡಿಮೆ ಸಮಯನೂ ಬೇಯಿಸಬಾರ್ದು. ಇದಕ್ಕೆ ನಿಗದಿತ ಒಂದು ಸಮಯ ಇದೆ. ಸಾಮಾನ್ಯವಾಗಿ ಈ ತೆಳು ಸಿಪ್ಪೆ ಇರ್ತಕ್ಕಂತಹ ಈ ಒಂದು ತರಕಾರಿಗಳು ಅಂತಂದರೆ ಪೊಟ್ಯಾಟೊ ಇರ್ಬೋದು, ಈ ಎಲ್ಲ ಒಂದು ತರಕಾರಿಗಳನ್ನ ಸರಿಸುಮಾರು 3ರಿಂದ 5 ನಿಮಿಷದ ಒಳಗೆ ಅಂತಂದರೆ ಆಲೂಗೆಡ್ಡೆ, ಟೊಮೆಟೊ ಈ ಥರದನ್ನೆಲ್ಲ 3ರಿಂದ 5 ನಿಮಿಷ ಇದು ಮಾಡಬೇಕಾಗ್ತದೆ. ಈ ದಪ್ಪ ಚರ್ಮ ಇರ್ತಕ್ಕಂತಹ ಅಂದರೆ ಥಿಕ್ ಸ್ಕಿನ್ ಇರ್ತಕ್ಕಂತಹ ತರಕಾರಿಗಳು ಅಂತಂದರೆ ಈ ಪ್ರಮುಖವಾಗಿ ದಪ್ಪ ಮೆಣಸಿನ್ಕಾಯಿ ಈ ಥರದನ್ನೆಲ್ಲ ಒಂದು 8ರಿಂದ 10 ನಿಮಿಷ ನಾವು ಬೇಯಿಸಬೇಕಾಗ್ತದೆ. ಹಾಗಾಗಿ ಯಾವ್ಯಾವ ತರಕಾರಿಗಳನ್ನ ನಾವು ಮಾಡ್ಬೋದು ಅಂತಂದರೆ ಪ್ರಮುಖವಾಗಿ ಆಲೂಗೆಡ್ಡೆ, ಈರುಳ್ಳಿ ಹಾಗೂ ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ ಹಾಗೂ ಈ ಒಂದು ಮಶ್ರೂಮ್ಸ್, ಅಣಬೆ ಅಂತ ಏನು ಹೇಳ್ತಾರೆ ಈ ಮಶ್ರೂಮ್ಸ್ ಹಾಗೂ ಈ ಒಂದು ಬೀನ್ಸ್ ಇರಬಹುದು, ಈ ಒಂದು ಆಲೂಗೆಡ್ಡೆ, ಸಿಹಿ ಗೆಣಸು, ಈ ಥರದಿಂದ ಹಲವಾರು ಈ ತರಕಾರಿಗಳನ್ನ ನಾವು ಎಲೆಕೋಸು, ಹೂಕೋಸು ಇವನ್ನೆಲ್ಲ ನಾವು ಗ್ರಿಲ್ಡ್ ಮಾಡಿ ಉಪಯೋಗಿಸೋದ್ರಿಂದ ನಮಗೆ ಒಳ್ಳೆಯ ರುಚಿನೂ ಹಿಡಿಸ್ತದೆ, ಸುಲಭವಾಗಿ ಜೀರ್ಣ ಆಗ್ತದೆ ಹಾಗೂ ನಮಗೆ ಆರೋಗ್ಯವನ್ನು ಕಾಪಾಡ್ತದೆ, ಜೊತೆಗೆ ಹೀಟನ್ನು ಕಡಿಮೆ ಮಾಡ್ತದೆ. ಇನ್ನು ಸ್ಮೂತೀಸ್ ಅಂತಂದರೆ ಎರಡು ಥರ ಜ್ಯೂಸ್ಗಳಿದೆ. ಒಂದು ಡೈರೆಕ್ಟ್ ಜ್ಯೂಸ್ ಇರ್ತದೆ, ಇನ್ನೊಂದು ಸ್ಮೂತಿ ಅಂತಾರೆ, ಇನ್ನೊಂದು ಮಿಲ್ಕ್ ಶೇಕ್ ಅಂತಾರೆ. ಮೂರು ಥರದ್ದಿದೆ. ನಾವು ಈ ಸಮಯದಲ್ಲಿ ಬೇಸಿಗೆ ಕಾಲದಲ್ಲಿ ಆದಷ್ಟು ಸ್ಮೂತಿಗಳ ಮೊರೆ ಹೋಗಬೇಕು. ಸ್ಮೂತಿ ಅಂತಂದರೆ ಏನು ಮಾಡ್ತಾರೆ ಅಂದರೆ ಈ ಒಂದು ಜ್ಯೂಸ್ಗಳಲ್ಲಿ ಈ ಒಂದು ಯಾವುದೇ ಒಂದು ಹಣ್ಣುಗಳೇ ಇರ್ಬೋದು, ತರಕಾರಿ ಇರ್ಬೋದು, ಹಣ್ಣುಗಳನ್ನ ಮೇಲಿನ ಸಿಪ್ಪೆಯನ್ನು ತೆಗೆದುಬಿಟ್ಟು ಒಳಗಡೆ ನೀರಿನ ಅಂಶವನ್ನು ಮಾತ್ರ ಜ್ಯೂಸ್ ಮಾಡಿಕೊಡ್ತಾರೆ. ಮಿಲ್ಕ್ ಶೇಕ್ನಲ್ಲಿ ಏನು ಮಾಡ್ತಾರೆ ಅಂದರೆ ಈ ಒಂದು ಹಣ್ಣಿನ ರಸದ ಜೊತೆಗೆ ಹಾಲನ್ನು ಮಿಕ್ಸ್ ಮಾಡಿ ಮಿಲ್ಕ್ ಶೇಕ್ ಮಾಡಿಕೊಡ್ತಾರೆ. ಆದರೆ ಸ್ಮೂತೀಸಲ್ಲಿ ಏನು ಮಾಡ್ತಾರೆ ಅಂದರೆ ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಚೆನ್ನಾಗಿ ಡೈರೆಕ್ಟಾಗಿ ಕ್ರಷ್ ಮಾಡ್ತಾರೆ. ಚೆನ್ನಾಗಿ ಜಜ್ಜಿಬಿಟ್ಟು ಇದನ್ನು ನಾವು ತಿಕ್ ಜ್ಯೂಸ್ ಥರ ಮಾಡಿಕೊಡ್ತಾರೆ. ಇದರಲ್ಲಿ ನಮಗೆ ಹಲವಾರು ಉಪಯೋಗಗಳಿದೆ. ಮೊದಲನೆಯದೇನು ಅಂತಂದರೆ, ಇದು ಸಿಪ್ಪೆ ಸಮೇತ ಕ್ರಷ್ ಮಾಡೋದ್ರಿಂದ, ಜಜ್ಜಿ ಮಾಡಿಕೊಡೋದ್ರಿಂದ ಇದರಲ್ಲಿರ್ತಕ್ಕಂತಹ ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ಹಣ್ಣಿನಲ್ಲಿ ಇರ್ತಕ್ಕಂತಹ ನಾರಿನಂಶ ಸಿಗ್ತದೆ, ಸುಲಭವಾಗಿ ಜೀರ್ಣ ಆಗ್ತದೆ. ತಿಕ್ಕಾಗಿರೋದ್ರಿಂದ, ದಪ್ಪ ಒಂದು ಕನ್ಸಿಸ್ಟೆನ್ಸಿ ಇರೋದ್ರಿಂದ ನಮಗೆ ಹೊಟ್ಟೆ ತುಂಬ್ದಂಗೆ ಅನಿಸ್ತದೆ. ಆದಷ್ಟು ಬೇರೆ ನಾವು ಊಟ ಮಾಡೋದಿಲ್ಲ. ನಾವು ಸ್ಮೂತೀಸ್, ಒಂದು ಲೋಟ ಸ್ಮೂತೀಸ್ ಯಾವುದೇ ಹಣ್ಣಿರ್ಬೋದು, ತರಕಾರಿ ನಾವು ಕುಡಿದ ತಕ್ಷಣವೇ ನಮಗೆ ಹೊಟ್ಟೆ ತುಂಬಿದಂತಹ ಒಂದು ಫೀಲ್ ಆಗ್ತದೆ. ಇದರಿಂದ ನಮಗೆ ಆರೋಗ್ಯವನ್ನು ಕಾಪಾಡ್ತದೆ, ನಾರಿನಂಶ ಜಾಸ್ತಿ ಇರ್ತದೆ. ಈ ಒಂದು ಜ್ಯೂಸ್ಗಳಲ್ಲಿ ಏನು ಮಾಡ್ತಾರೆ, ಮೇಲೆ ಸಿಪ್ಪೆ ತೆಗೆದುಬಿಟ್ಟು ಒಳಗಡೆ ಇರ್ತಕ್ಕಂತಹ ಜ್ಯೂಸ್ ಮಾತ್ರ ಮಾಡಿಕೊಡ್ತಾರೆ. ಆದ್ದರಿಂದ ಈ ಬೇಸಿಗೆ ಕಾಲದಲ್ಲಿ ತರಕಾರಿಗಳಲ್ಲಿ ಈ ಕ್ಯಾರೆಟಿನ ಸ್ಮೂತಿ ಮಾಡ್ತಾರೆ. ಕ್ಯಾರೆಟು, ಬೀಟ್ರೂಟು ಹಾಗೂ ಈ ಒಂದು ರ್ಯಾಡಿಶ್ ಅಂದರೆ ಮೂಲಂಗಿದು, ಟೊಮೆಟೊದು ಹಾಗೂ ಈ ಎಲ್ಲ ಒಂದು ತರಕಾರಿಗಳು ಈ ಸ್ಮೂತೀಸ್ ಮಾಡಿ ಸೇವನೆ ಮಾಡ್ತಾರೆ. ಆದರೆ ಹಣ್ಣುಗಳಲ್ಲಿ ಕೆಲವೊಂದು ಬನಾನ, ಬಾಳೆಹಣ್ಣಿಂದ ಸ್ಮೂತಿ ಮಾಡ್ತಾರೆ, ಸೇಬಿಂದ ಮಾಡ್ತಾರೆ ಹಾಗೂ ಮಾವಿನ ಹಣ್ಣಿಂದ ಮಾಡ್ತಾರೆ. ಈ ಎಲ್ಲ ಒಂದು ಹಣ್ಣುಗಳ ಸ್ಮೂತೀಸ್ ನಾವು ಸೇವನೆ ಮಾಡೋದ್ರಿಂದ ನಾರಿನಂಶ ಚೆನ್ನಾಗಿ ಕೂಡ್ಕೊಳ್ತದೆ, ನೀರಿನಂಶನೂ ಚೆನ್ನಾಗಿ ಕೂಡ್ತದೆ, ಸುಲಭವಾಗಿ ಜೀರ್ಣ ಆಗ್ತದೆ, ಆರೋಗ್ಯವನ್ನು ಕಾಪಾಡ್ತದೆ, ಒಳ್ಳೆ ರುಚಿ ಇರ್ತದೆ. ಈ ಬೇಸಿಗೆಯಲ್ಲಿ ತಾಪಮಾನವನ್ನು ಹೆಚ್ಚಾಗೋದಲು ಬಿಡೋದಿಲ್ಲ, ತಂಪಾಗಿರ್ತದೆ ಶರೀರವನ್ನು, ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ಬೇಸಿಗೆಯಲ್ಲಿ ಆದಷ್ಟು ಸಾಲಿಡ್ ಫುಡ್ಗಳನ್ನ, ಮಸಾಲೆ ಹಾಕಿರೋದನ್ನು, ಆಯಿಲ್ ಹಾಕಿರೋಂತಹ ಫುಡ್ಗಳನ್ನ ಅವಾಯ್ಡ್ ಮಾಡಿ ಈ ಒಂದು ಸೆಮಿ ಸಾಲಿಡ್ ಇರ್ಬೋದು, ಜ್ಯೂಸ್ಗಳಿರ್ಬೋದು, ಲಿಕ್ವಿಡ್ಸ್ ಇರ್ಬೋದು, ನೈಸರ್ಗಿಕವಾಗಿ ಸಿಗ್ತಕ್ಕಂತಹ ಪಾನೀಯಗಳಿರ್ಬೋದು, ಮಜ್ಜಿಗೆ, ಈ ಥರದ್ದೆಲ್ಲ ಒಂದು ಆಹಾರ ಪದಾರ್ಥಗಳನ್ನ, ಎಳೆನೀರು, ಈ ಶರ್ಬತ್ಗಳು, ನಿಂಬೆಹಣ್ಣಿನ ಶರ್ಬತ್ತು, ಈ ಎಲ್ಲ ಒಂದು ಪಾನೀಯಗಳನ್ನ ನೀವು ಸೇವನೆ ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಆರೋಗ್ಯವಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.